ನೋಡಿ, Oots ಇಡ್ಲಿ ತುಂಬಾ ರುಚಿಯಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು ನೋಡಿ. ಒಂದು ಬೌಲಲ್ಲಿ ಓಟ್ಸ್ ತಗೊಂಡು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಕೆಂಪಗಾಗೋವರೆಗೂ ಹುರಿದಿಟ್ಕೋಬೇಕು. ನೋಡಿ, ಒಂದು 2 ನಿಮಿಷ ಅಷ್ಟೇ. ಒಂದು ಸರಿ ಹೈ ಫ್ಲೇಮ್ ಮಾಡಿ ಆಮೇಲೆ ಲೋ ಫ್ಲೇಮಲ್ಲಿ ಹುರಿದಿಟ್ಕೋಬೇಕು. ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಒಂದು ಬೌಲಲ್ಲಿ ಹಾಕ್ಕೋಬೇಕು. ಮತ್ತು ಅದೇ ಬಾಣಲಿಗೆ ಎಣ್ಣೆ 1 ಸ್ಪೂನ್ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ ಹಾಕ್ಕೊಳ್ಳಿ ಒಗ್ಗರಣೆಗೆ. ಕರಿಬೇವು ಒಂದು ಸ್ವಲ್ಪ ಜಾಸ್ತಿ ಕಟ್ ಮಾಡಿಬಿಟ್ಟು ಹಾಕಿ, ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ, ಒಂದು ಕ್ಯಾರೆಟು ತುರಿದ್ಬಿಟ್ಟು ಹಾಕಿ, ಅರ್ಧ ಕಪ್ಪು, ನಾವೆಷ್ಟು ಓಟ್ಸ್ ತಗೊಂಡ್ವೋ ಅದರಲ್ಲಿ ಅರ್ಧಕ್ಕಿಂತ ಕಮ್ಮಿ ಚಿಕ್ಕ ಕಪ್ಪಲ್ಲಿ ತಗೊಂಡಿದ್ದೀನಿ. ರವೆ ಹಾಕ್ಬಿಟ್ಟು, ಉಪ್ಪಿಟ್ಟು ರವೆ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದನ್ನ ಓಟ್ಸ್ ಪೌಡ್ರಲ್ಲಿ ಹಾಕ್ಬಿಟ್ಟು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮೊಸರು ಒಂದು ಬೌಲ್ ತುಂಬ ಹಾಕ್ಕೊಂಡು ನೀರು ಸ್ವಲ್ಪ ಹಾಕಿ ಕಲಿಸ್ಕೊಳ್ಳಿ. ಇಡ್ಲಿ ಹಿಟ್ಟು ಕಲಿಸ್ತೀವಲ್ಲ ರವೆ ಇಡ್ಲಿಗೆ, ಆ ಥರ ಕಲಸಿ ಒಂದು 10 ನಿಮಿಷ ಇಟ್ಬಿಡಿ. ಅದು ಹೀರ್ಕೊಂಡು ಎಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ನೋಡಿ, ನಾನು ಎಣ್ಣೆನೇ ಹಚ್ತಾ ಇಲ್ಲ ಇಡ್ಲಿ ಪಾತ್ರೆಗೆ. ಈ ಮೊಸರು ಇರುತ್ತಲ್ಲ, ಮೊಸರು ಹಾಕೋದಕ್ಕೆ ಯಾವುದಕ್ಕೂ ಎಣ್ಣೆ ಹಚ್ಚೋಷ್ಟಿಲ್ಲ. ಈನೋ ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಈ ಥರ ಅದಕ್ಕೆ ಕಲಸಿಟ್ಕೋಬೇಕು. ಕಲಸಿ ಇಡ್ಲಿ ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು, ಇದಕ್ಕೆ ನಾನು ನಲ್ಲಿಕಾಯಿ ಚಟ್ನಿ ಮಾಡಿದ್ದೀನಿ, ಅದು ಬೇಕಂದರೆ ಕೇಳಿ, ಅದು ಲಿಂಕ್ ಕೊಡ್ತೀನಿ. ಇಲ್ಲಿ ನೋಡಿ, ಇಡ್ಲಿ ತೆಗೀರಿ, ಸಾಫ್ಟಾಗಿರುತ್ತೆ, ಬಿಸಿ ಬಿಸಿ ತಿನ್ನಬೇಕು, ಎಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ, ಆಮೇಲೆ ಎಲ್ರಿಗೂ ಇಷ್ಟ ಆದರೆ ಜಾಸ್ತಿ ಮಾಡ್ಕೊಳ್ಳಿ.